ನಮಸ್ಕಾರ, ನಾನು ನಿಮ್ಮ ಅನುಷಿತ ದೇವರ್ನವದಗಿ. Anusidda Polity Classes ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ಮತದಾರರ ಗುರುತಿನ ಚೀಟಿಯ ಬಗ್ಗೆ ತಿಳಿದುಕೊಳ್ಳೋಣ. ಯಾವ ಗುರುತಿನ ಚೀಟಿ? ಮತದಾರರ ಗುರುತಿನ ಚೀಟಿಯ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಮತದಾರರ ಗುರುತಿನ ಚೀಟಿ ಏನೈತಲ್ಲ, ಇದು ಅತಿ ಹೆಚ್ಚು ಬಾರಿ 5 ಅಂಕಕ್ಕೆ ಕೇಳಲಾಗಿದೆ. ಎಷ್ಟು ಅಂಕಕ್ಕೆ ಕೇಳಲಾಗಿದೆ? ಅತಿ ಹೆಚ್ಚು ಬಾರಿ 5 ಅಂಕಕ್ಕೆ ಕೇಳಲಾಗಿದೆ. ಮತದಾರರ ಗುರುತಿನ ಚೀಟಿಯ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಅವಾಗವಾಗ ಎಷ್ಟು ಅಂಕಕ್ಕೆ ಕೇಳುವಂಥ ಪ್ರಶ್ನೆ ಅಂದರೆ 5 ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಸ್ನೇಹಿತರೆ, ಮತದಾರ ಗುರುತಿನ ಚೀಟಿ ಅಂದ್ರೆ ಈಗ ನ್ಯೂ ವರ್ಷನ್ ಏನೈತಲ್ಲ, ಇದು ಮತದಾರ ಗುರುತಿನ ಚೀಟಿ, ಹೊಸದಾಗಿ ಇರ್ತಕ್ಕಂಥ ಮತದಾರ ಗುರುತಿನ ಚೀಟಿ ಇದೆ ನೋಡಿ, ಇದೇ ನೋಡಿ ಸ್ನೇಹಿತರೆ. ಈ ಮತದಾರ ಗುರುತಿನ ಚೀಟಿಯ ಬಗ್ಗೆ ಅತಿ ಹೆಚ್ಚು ಬಾರಿ ಎಷ್ಟು ಅಂಕಕ್ಕೆ ಕೇಳಲಾಗಿದೆ ಅಂದರೆ 5 ಅಂಕಕ್ಕೆ ಕೇಳಲಾಗಿದೆ. ಮತ್ತೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರಪ್ಪ ಅಂದರೆ, ಎಫಿಕ್ ಅನ್ನು ವಿಸ್ತರಿಸಿ ಅಂತಲೂ ಸಹಿತ ಎಕ್ಸಾಮ್ನಲ್ಲಿ ಕೇಳಲಾಗಿದೆ. ಎಫಿಕ್ ಅಂದರೆ electors photo identity card. EPIC ಅಂದರೆ ಎಲೆಕ್ಟರ್ಸ್ ಫೋಟೋ ಐಡೆಂಟಿ ಕಾರ್ಡ್. ಒಂದು ವೇಳೆ ನಿಮಗೆ ಇಂಗ್ಲೀಷ್ನಲ್ಲಿ ಬರೆಯುವುದಕ್ಕೆ ಸಾಧ್ಯವಾಗಲಿಲ್ಲ ಅಂದರೆ ನೀವು ಕನ್ನಡದಲ್ಲಿ ಬರೆದರೂ ಸಹಿತ ನಿಮಗೆ ಅಂಕುಗಳನ್ನು ಕೊಡಲಾಗುತ್ತದೆ. ಎಫಿಕ್ ಅನ್ನು ವಿಸ್ತರಿಸಿ ಅಂತ ಅಂದಾಗ ಎಲೆಕ್ಟರ್ಸ್ ಫೋಟೋ ಐಡೆಂಟಿ ಕಾರ್ಡ್ ಅಂತ ಬರಿಬೇಕು, ಅಥವಾ ಮತದಾರರ ಗುರುತಿನ ಚೀಟಿ ಅಂತಾದರೂ ಬರಿಬೇಕು. ಈ ಮತದಾರರ ಗುರುತಿನ ಚೀಟಿ ಯಾಕೆ ಜಾರಿಗೆ ತಂದರು, ಯಾರು ಜಾರಿಗೆ ತಂದರು, ಯಾವಾಗ ಜಾರಿಗೆ ತಂದರು, ಇದರ ಉದ್ದೇಶ ಏನಾಗಿದೆ, ಮತದಾರರ ಗುರುತಿನ ಚೀಟಿಯನ್ನು ಪಡೆಯಬೇಕಾದರೆ ಯಾವ ಯಾವ ಮಾನದಂಡಗಳನ್ನು ಇರುತ್ತವೆ ಅನ್ನೋದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಮತದಾರರ ಗುರುತಿನ ಚೀಟಿ ಯಾಕೆ ಜಾರಿಗೆ ತರಲಾಯಿತು, ಇದರ ಉದ್ದೇಶ ಏನಾಗಿತ್ತು ನೋಡುವುದಾದರೆ, ಈ ಮತದಾರ ಗುರುತಿನ ಚೀಟಿ ಏನೈತಲ್ಲ, ಚುನಾವಣೆಯಲ್ಲಿ ನಡೆಯುವಂಥ ಅಕ್ರಮಗಳಾಗಿರಬಹುದು, ಚುನಾವಣೆಯಲ್ಲಿ ನಡೆಯುವಂಥ ಭ್ರಷ್ಟಾಚಾರಗಳಾಗಿರಬಹುದು ಮತ್ತು ನಕಲಿ ಮತದಾನವನ್ನು ತಡೆಗಟ್ಟಲುಗೋಸ್ಕರ, ಯಾವ ಮತದಾನವನ್ನು ತಡೆಗಟ್ಟಲುಗೋಸ್ಕರ, ನಕಲಿ ಮತದಾನವನ್ನು ತಡೆಯುವ ಉದ್ದೇಶದಿಂದ ಈ ಮತದಾರರ ಗುರುತಿನ ಚೀಟಿಯನ್ನು ಜಾರಿಗೆ ತರಲಾಯಿತು.
ಮತದಾರರ ಗುರುತಿನ ಚೀಟಿಯನ್ನು ಯಾಕೆ ಜಾರಿಗೆ ತರಲಾಯಿತು ಅಂದರೆ, ಚುನಾವಣೆಯಲ್ಲಿ ನಡೆಯುವಂಥ ಅಕ್ರಮಗಳೇನದವಲ್ಲ, ಚುನಾವಣೆಯಲ್ಲಿ ನಡೆಯುವಂಥ ಭ್ರಷ್ಟಾಚಾರಗಳೇನದವಲ್ಲ, ಚುನಾವಣೆಯಲ್ಲಿ ನಡೆಯುವಂಥ ನಕಲಿ ಮತದಾನ ಏನೈತಲ್ಲ, ಈ ನಕಲಿ ಮತದಾನವನ್ನು ತಡೆಯಲುಗೋಸ್ಕರ ಮತದಾರರ ಗುರುತಿನ ಚೀಟಿಯನ್ನು ಜಾರಿಗೆ ತರಲಾಯಿತು. ಹಾಗಾದರೆ ಈ ಮತದಾರ ಗುರುತಿನ ಚೀಟಿ ಯಾವಾಗ ಜಾರಿಗೆ ತರಲಾಯಿತು ಅಂದರೆ 1903ರಲ್ಲಿ. ಎಂಥ 93? 1993ರಲ್ಲಿ ಜಾರಿಗೆ ತರಲಾಯಿತು. ಭಾರತ ಚುನಾವಣಾ ಆಯೋಗ ಅಥವಾ ಕೇಂದ್ರ ಚುನಾವಣಾ ಆಯೋಗ ಅಂತ ಏನು ಕರಿತೇವಲ್ಲ, ಈ ಕೇಂದ್ರ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರಾಗಿರ್ತಕ್ಕಂಥ TN Seshan. ಯಾವ ಶೇಷನ್? TN Seshan ರವರು 1993ರಲ್ಲಿ ಈ ಮತದಾರರ ಗುರುತಿನ ಚೀಟಿಯನ್ನು ಜಾರಿಗೆ ತಂದರು. ಇವರೇ ನೋಡ್ರಿ ಸ್ನೇಹಿತರೆ, TN Seshan ರವರು ಅಂದಿನ ಅಂದ್ರೆ 1993ರಲ್ಲಿ ಮತದಾರರ ಗುರುತಿನ ಚೀಟಿಯನ್ನು ಜಾರಿಗೆ ತಂದಂಥ ಸಂದರ್ಭದಲ್ಲಿ ಭಾರತ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರಾಗಿರ್ತಕ್ಕಂಥವ್ರು ಯಾರಂದ್ರೆ TN Seshan ರವರು. ಇವರೇ ನೋಡ್ರಿ TN Seshan ರವರು ಯಾರಪ್ಪ ಅಂದ್ರೆ ಈ ಚಿತ್ರದಲ್ಲಿರ್ತಕ್ಕಂಥ ವ್ಯಕ್ತಿಯವರು. ಈ TN Seshan ರವರು 1993ರಲ್ಲಿ ಭಾರತ ರಾಷ್ಟ್ರದಲ್ಲಿ ಮತದಾರರ ಗುರುತಿನ ಚೀಟಿಯನ್ನು ಜಾರಿಗೆ ತಂದರು. ಯಾಕೆ ಜಾರಿಗೆ ತಂದ್ರು ಅಂದರೆ ಚುನಾವಣೆಯಲ್ಲಿ ನಡೆಯುವಂಥ ಅಕ್ರಮಗಳಾಗಿರಬಹುದು, ಚುನಾವಣೆಯಲ್ಲಿ ನಡೆಯುವಂಥ ಭ್ರಷ್ಟಾಚಾರಗಳಾಗಿರಬಹುದು ಮತ್ತು ನಕಲಿ ಮತದಾನವನ್ನು ತಡೆಯಲುಗೋಸ್ಕರ ಮತದಾರ ಗುರುತಿನ ಚೀಟಿಯನ್ನು ಜಾರಿಗೆ ತರಲಾಯಿತು. ಯಾವಾಗ ಜಾರಿಗೆ ತರಲಾಯಿತು ಅಂತ ಪ್ರಶ್ನೆ ಮಾಡಿದರೆ 1993ರಲ್ಲಿ. ಯಾರು ಜಾರಿಗೆ ಅಂದ್ರೆ ಯಾರು ಜಾರಿಗೆ ತಂದರು ಅಂತ ಪ್ರಶ್ನೆ ಮಾಡಿದರೆ TN Seshan ರವರು ಜಾರಿಗೆ ತಂದರು. ಸ್ನೇಹಿತರೆ, ಈ ಮತದಾರ ಗುರುತಿನ ಚೀಟಿಯನ್ನು ಮತದಾನ ನಡೆಯುವ ಸಮಯದಲ್ಲಿ ಕಡ್ಡಾಯಗೊಳಿಸಿದಂಥ ವ್ಯಕ್ತಿ ಯಾರಂದ್ರೆ MS Gill. ಯಾವ ಗಿಲ್ಲ? MS Gill ರವರು ಚುನಾವಣೆ ಅಂದ್ರೆ ಮತದಾನ ನಡೆಯುವಂಥ ಸಮಯದಲ್ಲಿ ಮತದಾರರ ಗುರುತಿನ ಚೀಟಿಯನ್ನು ಕಡ್ಡಾಯಗೊಳಿಸಿದರು. TN Seshan ರವರು ಮತದಾರರ ಗುರುತಿನ ಚೀಟಿಯನ್ನು ಜಾರಿಗೆ ತಂದರೆ, ಇದೇ ಮತದಾರರ ಗುರುತಿನ ಚೀಟಿಯನ್ನು ಮತದಾನ ನಡೆಯುವಂಥ ಸಂದರ್ಭದಲ್ಲಿ ಮತದಾರರ ಗುರುತಿನ ಚೀಟಿಯನ್ನು ಕಡ್ಡಾಯವಾಗಿಗೊಳಿಸಿದಂಥ ವ್ಯಕ್ತಿ ಯಾರಂದ್ರೆ MS Gill ರವರು. ಸ್ನೇಹಿತರೆ, 18 ವರ್ಷ ಮೇಲ್ಪಟ್ಟಿರ್ತಕ್ಕಂಥ ನಾಗರಿಕರಿಗೆ ಮತದಾರ ಗುರುತಿನ ಚೀಟಿಯನ್ನು ಕೊಡಲಾಗುತ್ತದೆ. ಅವರು ಚುನಾವಣೆಯಲ್ಲಿ ಅಂದ್ರೆ ಮತಗಟ್ಟೆಗೆ ಹೋಗಿ ಮತದಾನ ಮಾಡುವಂಥ ಸಮಯದೊಳಗ ಅಲ್ಲಿರ್ತಕ್ಕಂಥ ಚುನಾವಣಾ ಅಧಿಕಾರಿಗಳಾಗಿರಬಹುದು, ಅಲ್ಲಿರ್ತಕ್ಕಂಥ ರಾಜಕೀಯ ಪಕ್ಷದ ಏಜೆಂಟ್ಗಳಾಗಿರಬಹುದು, ಅವರಿಗೆ ತಮ್ಮ ಮತದಾರ ಗುರುತಿನ ಚೀಟಿಯನ್ನು ತೋರಿಸುವುದರ ಮೂಲಕ ಮತಗಟ್ಟೆಯಲ್ಲಿ ಮತದಾನ ಮಾಡುವಂಥ ಪ್ರಯತ್ನಗಳನ್ನು ಮಾಡಿಕೊಳ್ತಾರೆ.
ಕಡ್ಡಾಯವಾಗಿ ಅವರು ಮತದಾನ ಮಾಡುವಂಥ ಸಮಯದಲ್ಲಿ ಇಲ್ಲಿ ತೆಗೆದುಕೊಂಡೋಗ್ಯಾರ ನೋಡಿ. ಚುನಾವಣೆಯಲ್ಲಿ ಏನಪ್ಪಾ ಅಂದ್ರೆ ಈ ಮತದಾನ ನಡೀತೈತಲ್ಲ, ಮತದಾನದ ಸಮಯದಲ್ಲಿ ಇಲ್ಲಿರ್ತಕ್ಕಂಥ ನಾಗರಿಕರು ಇವರೆಲ್ಲ ಏನಪ್ಪಾ ಅಂದ್ರೆ ಮತದಾರ ಗುರುತಿನ ಚೀಟಿ ಕೈಯಲ್ಲಿ ಹಿಡಿದುಕೊಂಡಿದ್ದಾರೆ ನೋಡ್ರಿ. ಇವ್ರೇನಪ್ಪಾ ಅಂದ್ರೆ ಅಲ್ಲಿರ್ತಕ್ಕಂಥ ಚುನಾವಣಾ ಅಧಿಕಾರಿಗಳಾಗಿರಬಹುದು, ಅಲ್ಲಿರ್ತಕ್ಕಂಥ ರಾಜಕೀಯ ಪಕ್ಷದ ಏಜೆಂಟ್ಗಳಾಗಿರಬಹುದು, ಅಥವಾ ಚುನಾವಣೆಗೆ ಸ್ಪರ್ಧಿಸಿದ ಅಭ್ಯರ್ಥಿಗಳ ಏಜೆಂಟ್ಗಳಿಗೆ ಏನಪ್ಪಾ ಅಂದ್ರೆ ಅವರು ಮತದಾರ ಗುರುತಿನ ಚೀಟಿಯನ್ನು ಅವರು ತೋರಿಸಬೇಕು. ತೋರಿಸಿ ಏನಪ್ಪಾ ಅಂದ್ರೆ ಅವರು ಮತದಾನವನ್ನು ಮಾಡುವಂಥ ಪ್ರಯತ್ನಗಳನ್ನು ಮಾಡಿಕೊಳ್ಬೇಕು. ನೆಕ್ಸ್ಟ್, ಮತದಾರರ ಗುರುತಿನ ಚೀಟಿಯನ್ನು ಪಡೆಯಬೇಕಾದರೆ ಯಾವ ಯಾವ ಮಾನದಂಡಗಳನ್ನು ಐತಿ ನೋಡುವುದಾದರೆ, ನಮ್ಮ ಭಾರತ ರಾಷ್ಟ್ರದೊಳಗೆ ಯಾವುದಾದರೂ ಒಬ್ಬ ವ್ಯಕ್ತಿ ಮತದಾರರ ಗುರುತಿನ ಚೀಟಿಯನ್ನು ಪಡೆಯಬೇಕಾದರೆ ಆತ ಭಾರತದ ಪ್ರಜೆಯಾಗಿರಬೇಕು. ಆತ ಅಥವಾ ಅವಳು ಏನಪ್ಪಾ ಅಂದರೆ ಭಾರತದ ಪ್ರಜೆಯಾಗಿರಬೇಕು. ಭಾರತದಲ್ಲಿರ್ತಕ್ಕಂಥ ನಮ್ಮ ಭಾರತೀಯ ನಾಗರಿಕರು ಅಂದ್ರೆ ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ಪ್ರಜೆಗಳೇನಪ್ಪ ಅಂದರೆ ಅವರು ಮತದಾನ ಗುರುತಿನ ಚೀಟಿಯನ್ನು ಪಡೆಯಬೇಕಾದ್ರೆ ಮೊದಲೇನಾಗಿರ್ಬೇಕಂದ್ರೆ ಭಾರತದ ಪ್ರಜೆಯಾಗಿರಬೇಕು. ಭಾರತದ ಪ್ರಜೆ ಆಗಿರಬೇಕು. ಅಷ್ಟೇ ಅಲ್ಲದೆ ಆತ ಅಥವಾ ಅವಳು ಏನಪ್ಪಾ ಅಂದರೆ 18 ವರ್ಷದ ವಯೋಮಿತಿಯನ್ನು ಹೊಂದಿರಬೇಕು. ಅಷ್ಟೇ ಅಲ್ಲದೆ ಏನಪ್ಪ ಅಂದ್ರೆ ಅವರು 18 ವರ್ಷ ವಯಸ್ಸಾದಾಗ ಮಾತ್ರ ಅವರು ಮತದಾನ ಗುರುತಿನ ಚೀಟಿಯನ್ನು ಪಡೆದುಕೊಳ್ಳಬಹುದು. ಇವತ್ತು ಅಮೇರಿಕ ರಾಷ್ಟ್ರದ ನಾಗರಿಕರು ನಮ್ಮ ರಾಷ್ಟ್ರದೊಳಗೆ ಮತದಾನ ಮಾಡಂಗಿಲ್ಲ. ಯಾಕಪ್ಪ ಅಂದ್ರೆ ಅವರು ಭಾರತೀಯ ಪ್ರಜೆಗಳಲ್ಲ ಅವರು. ಸ್ನೇಹಿತರೆ, ನಮ್ಮ ರಾಷ್ಟ್ರದೊಳಗ ಮತದಾರರ ಗುರುತಿನ ಚೀಟಿಯನ್ನು ಪಡೆಯಬೇಕಾದ್ರೆ ಮೊದಲೇನಾಗಿರ್ಬೇಕಂದ್ರೆ ಭಾರತದ ಪ್ರಜೆ ಆಗಿರಬೇಕು. ನೆಕ್ಸ್ಟ್ ಏನಪ್ಪ ಅಂದರೆ 18 ವರ್ಷ ವಯಸ್ಸಾದಾಗ ಮಾತ್ರ ಅಂತಹ ನಾಗರಿಕನಿಗೆ ಮತದಾರರ ಗುರುತಿನ ಚೀಟಿಯನ್ನು ಕೊಡಲಾಗುತ್ತದೆ. ಎಕ್ಸಾಮ್ ಒಳಗೆ ಕೇಳಬಹುದು, ಮತದಾರರ ಗುರುತಿನ ಚೀಟಿಯನ್ನು ಪಡೆಯಬೇಕಾದರೆ ಯಾವ ಯಾವ ಅರ್ಹತೆಗಳನ್ನು ಹೊಂದಲಾಗಿದೆ ಅಂತ ಪ್ರಶ್ನೆ ಮಾಡಿದರೆ ಮೊದಲೇನಪ್ಪ ಅಂದರೆ ಭಾರತದ ಪ್ರಜೆ ಆಗಿರಬೇಕು. ನೆಕ್ಸ್ಟ್ 18 ವರ್ಷ ವಯೋಮಿತಿಯನ್ನು ಹೊಂದಿರಬೇಕು. ಆವಾಗ ಮಾತ್ರ ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ನಾಗರಿಕರಿಗೆ ಮತದಾರರ ಗುರುತಿನ ಚೀಟಿಯನ್ನು ಕೊಡಲಾಗುತ್ತದೆ. ಇಲ್ಲ, ನಾ ಭಾರತದ ಪ್ರಜೆ ಇದ್ದೀನಿ, ನನಗೆ 17 ವರ್ಷ ಆಗ್ಯಾವ, ನನ್ನ ಮತದಾರ ಗುರುತಿನ ಚೀಟಿ ಕೊಡು ಅಂದ್ರೆ ಕೊಡಂಗಿಲ್ಲ. ನಿನಗೆ ನೀ ಭಾರತೀಯ ಪ್ರಜೆನೂ ಆಗಿರಬೇಕು, ಮತ್ತೇನಪ್ಪ ಅಂದ್ರೆ 18 ವರ್ಷ ವಯಸ್ಸು ಆಗಿರಬೇಕು. ಆವಾಗ ಮಾತ್ರ ನಿನಗೇನು ಕೊಡ್ತಾರೆ? ಮತದಾರರ ಗುರುತಿನ ಚೀಟಿಯನ್ನು ಕೊಡಲಾಗುತ್ತದೆ. ನೆಕ್ಸ್ಟ್, ಈ ಮತದಾರ ಗುರುತಿನ ಚೀಟಿಯಲ್ಲಿ ಇದು ಹಳೆಯ ಮತದಾರ ಗುರುತಿನ ಚೀಟಿ, ಈಗ ಹೊಸದ ಅಂದ್ರೆ ಹೊಸದಾಗಿ ಬಂದಿರತಕ್ಕಂಥ ಮತದಾರ ಗುರುತಿನ ಚೀಟಿನೇ ಬೇರೆ, ಇದು ಹಳೆಯ ಮತದಾರ ಗುರುತಿನ ಚೀಟಿ. ಏನು ತೋರ್ಸಾಕತ್ತೀನಲ್ಲ ಈ ಡಿಸ್ಪ್ಲೇ ಮ್ಯಾಗ ಏನೈತಲ್ಲ, ಇದು ಏನೈತಲ್ಲ, ಇದು ಹಳೆಯ ಮತದಾರ ಗುರುತಿನ ಚೀಟಿ. ಈಗ ಹೊಸದಾಗಿ ಬೇರೆ ಥರ ಬರಲಾಗಿದೆ ನೋಡ್ರಿ. ಇಲ್ಲಿ ಮತದಾರ ಗುರುತಿನ ಚೀಟಿಯಲ್ಲಿ ಯಾವ ಯಾವ ಮಾಹಿತಿಗಳನ್ನು ಒಳಗೊಂಡಿರುತ್ತದೆ ಅಂತ ನೋಡಿದರೆ, ಮತದಾರ ಗುರುತಿನ ಚೀಟಿಯಲ್ಲಿ ಮತದಾರರ ಗುರುತಿನ ಚೀಟಿಯಲ್ಲಿ ಅಲ್ಲೇನಪ್ಪ ಅಂದ್ರೆ ಹೆಸರನ್ನು ಒಳಗೊಂಡಿರುತ್ತದೆ, ಅಂದ್ರೆ ಮತದಾರರ ಹೆಸರನ್ನು ಸಹಿತ ಒಳಗೊಂಡಿರುತ್ತದೆ. ಅಷ್ಟೇ ಅಲ್ಲದೆ ಆ ಮತದಾರರ ತಂದೆಯ ಹೆಸರನ್ನು ಸಹಿತ ಒಳಗೊಂಡಿರುತ್ತದೆ. ಅಷ್ಟೇ ಅಲ್ಲದೆ ಆ ಮತದಾರರ ಭಾವಚಿತ್ರವನ್ನು ಸಹಿತ ಒಳಗೊಂಡಿರುತ್ತದೆ. ಆ ಮತದಾರನ ವಯಸ್ಸು ಸಹಿತ ಒಳಗೊಂಡಿರುತ್ತದೆ. ಅಷ್ಟೇ ಅಲ್ಲದೆ ಆ ಮತದಾರ ಲಿಂಗ ಅಂದ್ರೆ ಮಹಿಳೆ ಅಥವಾ ಪುರುಷ ಅನ್ನೋದ್ರ ಬಗ್ಗೆ ಸಹಿತ ಒಳಗೊಂಡಿರುತ್ತದೆ. ಅಷ್ಟೇ ಅಲ್ಲದೆ ಮತದಾರರ ಸಂಪೂರ್ಣವಾದ ವಿಳಾಸವನ್ನು ಸಹಿತ ಒಳಗೊಂಡಿರುತ್ತದೆ. ನೋಡ್ಬೋದು ನೀವು ಇಲ್ಲೇನಪ್ಪ ಅಂದ್ರೆ ಇದು ಮತದಾರ ಗುರುತಿನ ಚೀಟಿ ನಂಬರ್ ಐತಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇದು ಮತದಾರರ ಹೆಸರನ್ನು ಒಳಗೊಂಡೈತಿ. ಅಷ್ಟೇ ಅಲ್ಲದೆ ಮತದಾರನ ತಂದೆಯ ಹೆಸರನ್ನು ಸಹಿತ ಒಳಗೊಂಡೈತಿ. ಅಷ್ಟೇ ಅಲ್ಲದೆ ಮತದಾರ ಮಹಿಳೆ ಅಥವಾ ಪುರುಷರ ಅನ್ನೋದ್ರ ಬಗ್ಗೆ ಸಹಿತ ಒಳಗೊಂಡಿರುತ್ತದೆ. ಅಲ್ಲದೆ ಮತದಾರರ ಜನ್ಮ ದಿನಾಂಕವನ್ನು ಸಹಿತ ಒಳಗೊಂಡಿರುತ್ತದೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಮತದಾರರ ಸಂಪೂರ್ಣವಾದ ವಿಳಾಸವನ್ನು ಸಹಿತ ಒಳಗೊಂಡಿರುತ್ತದೆ. ಮತದಾರರ ಗುರುತಿನ ಚೀಟಿ ಯಾವ ಯಾವ ಮಾಹಿತಿಗಳನ್ನು ಒಳಗೊಂಡಿರುತ್ತದೆ ಅಂದ್ರೆ ಮತದಾರನ ಹೆಸರಾಗಿರಬಹುದು, ಮತದಾರರ ತಂದೆ ಹೆಸರಾಗಿರಬಹುದು, ಮತದಾರರ ಭಾವಚಿತ್ರ ಆಗಿರಬಹುದು, ಮತದಾರರ ವಯಸ್ಸು ಅಂದ್ರೆ ಏನಪ್ಪ ಅಂದರೆ ಜನ್ಮ ದಿನಾಂಕವನ್ನು ಒಳಗೊಂಡಿರುತ್ತದೆ. ಅಷ್ಟೇ ಅಲ್ಲದೆ ಲಿಂಗವನ್ನು ಸಹಿತ ಒಳಗೊಂಡಿರುತ್ತದೆ. ಅಷ್ಟೇ ಅಲ್ಲದೆ ಮತದಾರನ ಸಂಪೂರ್ಣವಾದ ವಿಳಾಸವನ್ನು ಸಹಿತ ಒಳಗೊಂಡಿರುತ್ತದೆ. ಇಲ್ಲಿ ನೋಡ್ಬೋದು ವಿಳಾಸ, ಅವ್ರ ಊರು ಯಾವುದು, ಅಳಗಿ ಬಿ ಅಂತ ಐತಿ, ತಾಲೂಕು ಯಾವುದು, ಅಫ್ಜಲ್ಪುರ್ ಅಂತ ಐತಿ. ನೆಕ್ಸ್ಟ್ ಏನಪ್ಪ ಅಂದರೆ ಡಿಸ್ಟಿಕ್ ಯಾವುದು, ಗುಲ್ಬರ್ಗ ಅಂತ ಕೊಟ್ಟೈತಿ. ಗುಲ್ಬರ್ಗ ಪ್ರಸ್ತುತ ಏನಂತ ಕರೀತಾರ, ಕಲಬುರ್ಗಿ ಅಂತ ಕರೀತಾರ. ಅಷ್ಟಲ್ಲದೆ ಆ ಊರಿನ ಪಿನ್ ಕೋಡ್ ನಂಬರ್ ಏನು, 585301. ಈ ರೀತಿ ಏನಪ್ಪ ಅಂದ್ರೆ ಸಂಪೂರ್ಣವಾದ ವಿವರವನ್ನು ಮತದಾರರ ಗುರುತಿನ ಚೀಟಿಯಲ್ಲಿ ಒಳಗೊಂಡಿರುತ್ತದೆ. ಮತದಾರರ ಗುರುತಿನ ಚೀಟಿ ಒಳಗ ಆತನ ಮತದಾರನ ಹೆಸರಾಗಿರಬಹುದು, ತಂದೆ ಹೆಸರಾಗಿರಬಹುದು, ಲಿಂಗ ಆಗಿರಬಹುದು, ಜನ್ಮ ದಿನಾಂಕ ಆಗಿರಬಹುದು, ಭಾವಚಿತ್ರ ಆಗಿರಬಹುದು, ವಿಳಾಸವನ್ನು ಪರಿಪೂರ್ಣತೆಯಿಂದ ಕೂಡಿರುತ್ತದೆ. ಸ್ನೇಹಿತರೆ, ಈ ಮತದಾರರ ಗುರುತಿನ ಚೀಟಿಯಿಂದ ಆಗುವ ಅನುಕೂಲತೆಗಳು ಏನು, ಯಾವ ರೀತಿ ಅನುಕೂಲಗಳಾಗ್ತವೆ ಮತದಾರರ ಗುರುತಿನ ಚೀಟಿಯಿಂದ ನೋಡುವುದಾದರೆ, ಈ ಮತದಾರ ಗುರುತಿನ ಚೀಟಿಯ ಅನುಕೂಲಗಳಲ್ಲಿ ಮೊದಲನೇ ಅನುಕೂಲತೆ ನೋಡುವುದಾದರೆ ನಕಲಿ ಮತದಾರರನ್ನು ತಡೆಗಟ್ಟಲು ಸಹಾಯವಾಗುತ್ತದೆ. ಈ ಮತದಾರ ಗುರುತಿನ ಚೀಟಿ ಏನೈತಲ್ಲ, ಈ ಮತದಾರರ ಗುರುತಿನ ಚೀಟಿ ನಕಲಿ ಮತದಾರರನ್ನು ತಡೆಗಟ್ಟಲು ಸಹಾಯಕವಾಗಿದೆ.
ಚುನಾವಣೆಯ ಸಂದರ್ಭದಲ್ಲಿ ಅಂದ್ರೆ ಏನು ಮತದಾನ ಮಾಡಕ್ಕೆ ಹೋಗಿರ್ತಾರಲ್ಲ ಮತದಾರರು, ಆ ಮತದಾನ ಮಾಡಕ್ಕೆ ಹೋಗುವಂಥ ಸಮಯದೊಳಗ ಕಡ್ಡಾಯವಾಗಿ ಏನು ತೆಗೆದುಕೊಂಡು ಹೋಗ್ಬೇಕಂದ್ರೆ ಮತದಾರರ ಗುರುತಿನ ಚೀಟಿಯನ್ನು ತೆಗೆದುಕೊಂಡು ಹೋಗಬೇಕು. ಆ ಗುರುತಿನ ಚೀಟಿಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿರ್ತಕ್ಕಂಥ ಚುನಾವಣೆಯ ಅಧಿಕಾರಿಗಳಾಗಿರಬಹುದು, ಅಲ್ಲಿರ್ತಕ್ಕಂಥ ಏಜೆಂಟ್ಗಳಿಗೆ ತೋರಿಸುವುದರ ಮೂಲಕ ಮತದಾರರು ಮತದಾನ ಮಾಡುವಂಥ ಪ್ರಯತ್ನಗಳನ್ನು ಮಾಡಿಕೊಳ್ಳುತ್ತಾರೆ. ಈ ರೀತಿ ಏನಪ್ಪ ಅಂದ್ರೆ ಮತದಾರರು ಮತದಾರರ ಗುರುತಿನ ಚೀಟಿಯನ್ನು ಚುನಾವಣೆ ಅಧಿಕಾರಿಗಳಿಗೆ ತೋರಿಸುವುದರಿಂದ ಆತ ನೈಜ ಮತದಾರನೆಂದು ಪರಿಗಣಿಸುವಂತ, ಅಂದ್ರೆ ಆತ ನೈಜ ಮತದಾರ ಆದನೋ ಅಥವಾ ನಕಲಿ ಮತದಾರ ಆದನೋ ಅದನ್ನು ಪರಿಶೀಲಿಸುವಂಥ ಪ್ರಯತ್ನಗಳು ಯಾರು ಮಾಡ್ಕೊಳ್ತಾರೆ ಅಂದರೆ ಅಲ್ಲಿರ್ತಕ್ಕಂಥ ಚುನಾವಣಾ ಅಧಿಕಾರಿಗಳು. ನಾವು ಕಡ್ಡಾಯವಾಗಿ ಏನಪ್ಪ ಅಂದ್ರೆ ಮತದಾರ ಗುರುತಿನ ಚೀಟಿಯನ್ನು ತೆಗೆದುಕೊಂಡು ಹೋಗಂತ ಹೇಳ್ಯಾರಲ್ಲ, ಆ ಅಂದ್ರೆ ಏನಪ್ಪ ಅಂದರೆ ಈ ಮತದಾರ ಗುರುತಿನ ಚೀಟಿಯನ್ನು ನಾವು ತೆಗೆದುಕೊಂಡು ಏನು ಹೋಗ್ತೇವಲ್ಲ, ಆ ಮತದಾರ ಗುರುತಿನ ಚೀಟಿಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿರ್ತಕ್ಕಂಥ ಚುನಾವಣಾ ಅಧಿಕಾರಿಗಳಿಗೆ ನಾವು ತೋರಿಸ್ತೇವಲ್ಲ, ತೋರಿಸುವುದರಿಂದ ನಾವು ನಕಲಿ ಮತದಾರವನ್ನು ತಡೆಗಟ್ಟುವಂಥ ಪ್ರಯತ್ನಗಳನ್ನು ಮಾಡಿಕೊಳ್ಳಬಹುದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಮತದಾರ ಗುರುತಿನ ಚೀಟಿಯಿಂದ ವ್ಯಕ್ತಿಯ ಪೂರ್ಣವಾದ ಮಾಹಿತಿಯನ್ನು ಒಳಗೊಂಡಿರುತ್ತದೆ. ವ್ಯಕ್ತಿಯ ಸಂಪೂರ್ಣವಾದ ಮಾಹಿತಿ, ವ್ಯಕ್ತಿಯ ಹೆಸರಾಗಿರಬಹುದು. ನೆಕ್ಸ್ಟ್ ಏನಪ್ಪ ಅಂದ್ರೆ ವ್ಯಕ್ತಿಯ ತಂದೆ ಹೆಸರಾಗಿರಬಹುದು, ವ್ಯಕ್ತಿಯ ಹೆಸರಾಗಿರಬಹುದು, ಅಂದ್ರೆ ಮತದಾರನ ಹೆಸರಾಗಿರಬಹುದು, ಮತದಾರರ ತಂದೆ ಹೆಸರಾಗಿರಬಹುದು. ಅಷ್ಟೇ ಅಲ್ಲದೆ ಆತನ ಜನ್ಮ ದಿನಾಂಕ ಆಗಿರಬಹುದು, ಆತನ ವಯಸ್ಸಾಗಿರಬಹುದು, ಆತನ ವಿಳಾಸವನ್ನು ಸಂಪೂರ್ಣವಾಗಿ ಮತದಾರ ಗುರುತಿನ ಚೀಟಿಯಲ್ಲಿ ಒಳಗೊಳ್ಳಲಾಗಿದೆ. ಈ ಮತದಾರ ಗುರುತಿನ ಚೀಟಿಯಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಒಳಗೊಂಡಿರುತ್ತದೆ. ಈ ಸಂಪೂರ್ಣವಾದ ಮಾಹಿತಿಯನ್ನು ಒಳಗೊಂಡಿರುವುದರಿಂದ ಇಲ್ಲಿ ಏನಪ್ಪ ಅಂದರೆ ಕೆಲವೊಂದಿಷ್ಟು ನಕಲಿ ಮತದಾನವನ್ನು ತಡೆಗಟ್ಟುವಂಥ ಪ್ರಯತ್ನಗಳನ್ನು ಮಾಡಿಕೊಳ್ಳುವುದಕ್ಕೆ ಮತದಾರರ ಗುರುತಿನ ಚೀಟಿಯನ್ನು ಸಹಾಯಕವಾಗುತ್ತದೆ. ನೆಕ್ಸ್ಟ್ ಏನಪ್ಪ ಅಂದರೆ ಸರ್ಕಾರದ ಯೋಜನೆಗಳ ಲಾಭವನ್ನು ಪಡೆಯುವುದಕ್ಕೆ ಸಹಾಯಕವಾಗ್ತೈತಿ. ಜಾರಿಗೆ ತಂದಿರತಕ್ಕಂಥ ಯೋಜನೆಗಳಾಗಿರಬಹುದು, ರಾಜ್ಯ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಯೋಜನೆಗಳಾಗಿರಬಹುದು. ಈ ಯೋಜನೆಗಳ ಲಾಭವನ್ನು ಪಡೆಯುವುದಕ್ಕೆ ಮತದಾರ ಗುರುತಿನ ಚೀಟಿ ಸಹಾಯಕವಾಗುತ್ತದೆ ಅಂತ ಹೇಳ್ಬೋದು. ಈ ಆಧಾರ್ ಕಾರ್ಡ್ ಬರುವುದಕ್ಕಿಂತ ಪೂರ್ವದಲ್ಲಿ ಹೆಚ್ಚಿನ ಪ್ರಾಶಸ್ತ್ಯ ಯಾವುದಕ್ಕೆ ಕೊಡಲಾಗಿತ್ತಪ್ಪ ಅಂದರೆ ಈ ಮತದಾರರ ಗುರುತಿನ ಚೀಟಿಗೆ ಕೊಡಲಾಗಿತ್ತು. ಈಗ ಆಧಾರ್ ಕಾರ್ಡ್ ಬಂದ ಬಳಿಕ ಏನಪ್ಪ ಅಂದರೆ ಈ ಮತದಾರ ಗುರುತಿನ ಚೀಟಿಯ ಕೆಲವೊಂದಿಷ್ಟು ಏನಪ್ಪ ಪ್ರಾಮುಖ್ಯತೆ ಕಡಿಮೆ ಆಗೈತಿ. ಈ ಆಧಾರ್ ಕಾರ್ಡ್ ಬರುವುದಕ್ಕಿಂತ ಪೂರ್ವದಲ್ಲಿ ಎಲ್ಲ ಯೋಜನೆಗಳು, ಇವತ್ತು ಯಾವುದಾದ್ರೂ ಸರ್ಕಾರದ ಯೋಜನೆಗಳನ್ನು ಲಾಭ ಪಡಿಬೇಕಾದ್ರೆ ಗುರುತಿನ ಚೀಟಿ ಬೇಕಾಗಿತ್ತು.
ರಾಜ್ಯ ಸರ್ಕಾರ ಆಗಿರಬಹುದು. ಮತ್ತೇನಪ್ಪ ಅಂದರೆ ನಾವು ರೇಷನ್ ಕಾರ್ಡ್ ಪಡೆದುಕೊಳ್ಬೇಕಾದ್ರೆ ಅಥವಾ ಇತರೆ ಸೌಲಭ್ಯಗಳನ್ನು ಪಡೆದುಕೊಳ್ಬೇಕಾದ್ರೆ ಅಲ್ಲೇನಪ್ಪ ಅಂದ್ರೆ ಕಡ್ಡಾಯವಾಗಿ ಏನಿತ್ತಪ್ಪ ಅಂದ್ರೆ ಮತದಾರ ಗುರುತಿನ ಚೀಟಿ ಇತ್ತು. ಸರ್ಕಾರ ತಂದಿರತಕ್ಕಂಥ ಯೋಜನೆಗಳ ಲಾಭವನ್ನು ಪಡೆಯುವುದಕ್ಕೆ ಈ ಮತದಾರ ಗುರುತಿನ ಚೀಟಿ ಸಹಾಯಕವಾಗುತ್ತದೆ ಅಂತ ಹೇಳಬಹುದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಚುನಾವಣೆ ನ್ಯಾಯಯುತವಾಗಿ ನಡೆಯುವುದಕ್ಕೆ ಸಹಾಯಕವಾಗುತ್ತದೆ. ಈ ಮತದಾರ ಗುರುತಿನ ಚೀಟಿ ಏನೈತಲ್ಲ, ಈ ಮತದಾರ ಗುರುತಿನ ಚೀಟಿ ಚುನಾವಣೆ ನ್ಯಾಯಯುತವಾಗಿ ನಡೆಯಲು ಸಹಾಯಕವಾಗುತ್ತದೆ. ಯಾವುದೇ ರೀತಿಯ ನಕಲಿ ಮತದಾನಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ, ಯಾವುದೇ ರೀತಿಯ ಅಕ್ರಮಗಳಿಗೆ ಅವಕಾಶ ಮಾಡಿಕೊಡುವುದಿಲ್ಲ, ಯಾವುದೇ ರೀತಿಯ ಭ್ರಷ್ಟಾಚಾರಗಳಿಗೆ ಅವಕಾಶ ಮಾಡಿಕೊಡುವುದಿಲ್ಲ. ಯಾಕಪ್ಪ ಅಂದರೆ ಆ ಮತದಾನದ ಗುರುತಿನ ಚೀಟಿಯಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಒಳಗೊಂಡಿರುತ್ತದೆ. ಅದಕ್ಕಾಗಿ ಚುನಾವಣೆ ನ್ಯಾಯಯುತವಾಗಿ ನಡೆಯುವುದಕ್ಕೆ ಸಹಾಯಕವಾಗುತ್ತದೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಮತದಾರರ ಗುರುತಿನ ಚೀಟಿ ದೇಶೀಯ ಮತ್ತು ವಿದೇಶಿಯ ಪ್ರಜೆಗಳನ್ನು ಪ್ರತ್ಯೇಕಿಸುತ್ತದೆ. ಇವತ್ತ ಯಾರು ಭಾರತದ ನಾಗರಿಕರದರಲ್ಲ ಅಂತಹ ಭಾರತೀಯ ನಾಗರಿಕರಿಗೆ ನಾವು ಮತದಾರ ಗುರುತಿನ ಚೀಟಿಯನ್ನು ಕೊಡಲಾಗುತ್ತದೆ. ವಿದೇಶಿಯ ಪ್ರಜೆಗಳಿಗೆ ನಾವು ಕೊಡಲಾಗುವುದಿಲ್ಲ. ಅಮೆರಿಕದ ಪ್ರಜೆಗಳಾಗಿರಬಹುದು, ದಕ್ಷಿಣ ಆಫ್ರಿಕಾ ಪ್ರಜೆಗಳಾಗಿರಬಹುದು, ಜಪಾನ್ ಪ್ರಜೆಗಳಾಗಿರಬಹುದು, ಪಾಕಿಸ್ತಾನ್ ಪ್ರಜೆಗಳಾಗಿರಬಹುದು, ರಷ್ಯಾ ಪ್ರಜೆಗಳಾಗಿರಬಹುದು, ಇತರೆ ರಾಷ್ಟ್ರದ ಪ್ರಜೆಗಳಿಗೆ ನಮ್ಮ ರಾಷ್ಟ್ರದೊಳಗ ವಾಸವಿದ್ದರೆ ಅವರಿಗೆ ಯಾವುದೇ ರೀತಿಯ ನಮ್ಮ ರಾಷ್ಟ್ರದ ಮತದಾರ ಗುರುತಿನ ಚೀಟಿಯನ್ನು ಕೊಡಲಾಗುವುದಿಲ್ಲ. ನಮ್ಮ ರಾಷ್ಟ್ರದ ನಾಗರಿಕರಿಗೆ ಮಾತ್ರ ನಾವು ಮತದಾರ ಗುರುತಿನ ಚೀಟಿಯನ್ನು ಕೊಡಲಾಗುತ್ತದೆ. ಈ ಮತದಾರ ಗುರುತಿನ ಚೀಟಿ ದೇಶೀಯ ಮತ್ತು ವಿದೇಶಿಯ ಪ್ರಜೆಗಳನ್ನು ಪ್ರತ್ಯೇಕಿಸುತ್ತದೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಮತದಾರ ಗುರುತಿನ ಚೀಟಿ ಪಾಸ್ಪೋರ್ಟ್ ಪಡೆಯಲು ಸಹಿತ ಸಹಾಯಕವಾಗಿದೆ. ಮತದಾರರ ಗುರುತಿನ ಚೀಟಿ ಪಾಸ್ಪೋರ್ಟ್, ನಮ್ಮ ರಾಷ್ಟ್ರದ ನಾಗರಿಕರು ಬೇರೆ ರಾಷ್ಟ್ರಕ್ಕೆ ಹೋಗಬೇಕಪ್ಪ ಅಂದರೆ ಪಾಸ್ಪೋರ್ಟನ್ನು ತೆಗೆದುಕೊಳ್ಳಬೇಕು. ಈ ಪಾಸ್ಪೋರ್ಟನ್ನು ಪಡೆಯಬೇಕಾದರೆ ಮತದಾರ ಗುರುತಿನ ಚೀಟಿ, ಈ ಮತದಾರ ಗುರುತಿನ ಚೀಟಿ ಏನೈತಲ್ಲ ಅದು ಪಾಸ್ಪೋರ್ಟ್ ಪಡೆಯಲು ಸಹಿತ ಅವಶ್ಯಕವಾಗಿದೆ ಅಂತ ಹೇಳಬಹುದು. ಸ್ನೇಹಿತರೆ, ಈ ಮತದಾರ ಗುರುತಿನ ಚೀಟಿ ಯಾಕೆ ಜಾರಿಗೆ ತಂದರು, ಯಾವಾಗ ಜಾರಿಗೆ ತಂದರು, ಯಾರು ಜಾರಿಗೆ ತಂದರು, ಕಡ್ಡಾಯವಾಗಿ ಯಾರು ಜಾರಿಗೆಗೊಳಿಸಿದರು, ಅಷ್ಟೇ ಅಲ್ಲದೆ ಮತದಾರ ಗುರುತಿನ ಚೀಟಿಯನ್ನು ಪಡೆಯಬೇಕಾದರೆ ಯಾವ ಯಾವ ಮಾನದಂಡಗಳನ್ನು ಐತಿ, ಅಷ್ಟೇ ಅಲ್ಲದೆ ಮತದಾರ ಗುರುತಿನ ಚೀಟಿಯಲ್ಲಿ ಯಾವ ಯಾವ ಮಾಹಿತಿಗಳನ್ನು ಒಳಗೊಂಡಿರುತ್ತದೆ, ಅಷ್ಟೇ ಅಲ್ಲದೆ ಮತದಾರ ಗುರುತಿನ ಚೀಟಿಯಿಂದ ಆಗುವ ಅನುಕೂಲಗಳ ಬಗ್ಗೆ ನಾವು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳಲಾಗಿದೆ.
ಸ್ನೇಹಿತರೆ, ನಿಮಗೇನಾದರೂ ಅರ್ಥ ಆಗಲಿಲ್ಲಪ್ಪ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಅಂದರೆ ಪ್ರಶ್ನೆಗಳನ್ನು ಕೇಳುವುದಕ್ಕೆ ಅವಕಾಶವನ್ನು ಒದಗಿಸಿ ಕೊಡಲಾಗಿದೆ. ಸ್ನೇಹಿತರೆ, ಇಂದಿನ ಸಂಚಿಕೆ ನಾನು ಮುಕ್ತಾಯಗೊಳಿಸುತ್ತಿದ್ದೇನೆ. ನಿಮಗೆ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಂದ್ರೆ ದ್ವಿತೀಯ PUC ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನೋಟ್ಸ್ಗಳನ್ನು ಬೇಕಾದಂಥ ಸಂದರ್ಭದಲ್ಲಿ ಅಂದ್ರೆ ನಿಮ್ಗೆ ಯಾರಿಗಾದರೂ ನೋಟ್ಸ್ಗಳನ್ನು ಬೇಕಾದರೆ ನೀವು ಈ ನಂಬರ್ಗೆ ಅಂದ್ರೆ ಈ 9972664105 ಈ ನಂಬರ್ಗೆ ಕರೆ ಮಾಡುವುದರ ಮುಖಾಂತರ ನಿಮಗೆ ಅಂದರೆ ಈ ರಾಜ್ಯಶಾಸ್ತ್ರ ನೋಟ್ಸನ್ನು ಕೊಡಲಾಗುವುದು. ಸ್ನೇಹಿತರೆ, ಇಲ್ಲಿಗೆ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ.